ನಮಸ್ಕಾರ. ಈ ರಾಶಿ ನಕ್ಷತ್ರದವರಿಗೆ ಸಿಕ್ಕಾಪಟ್ಟೆ ಕೋಪ, ಸಿಟ್ಟು, ಕೋಪ ವಿಪರೀತ ಇರುತ್ತೆ. ಯಾವ್ಯಾವ ರಾಶಿ ನಕ್ಷತ್ರ ಗೊತ್ತಾ? ಮೊದಲಿಗೆ ಮೇಷರಾಶಿ ಅಶ್ವಿನಿ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ಸಿಂಹರಾಶಿ ಪುಬ್ಬ ನಕ್ಷತ್ರ ಅಥವಾ ಪೂರ್ವ ಪಾಲ್ಗುಣಿ ನಕ್ಷತ್ರನೂ ಅಂತಾರೆ. ಸಿಂಹರಾಶಿ ಮಘ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಮೀನರಾಶಿ ರೇವತಿ ನಕ್ಷತ್ರ, ಕನ್ಯಾ ರಾಶಿ ಉತ್ತರ ಪಾಲ್ಗುಣಿ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರದವರಿಗೆ ವಿಪರೀತ ಸ್ವಲ್ಪ ಸಿಟ್ಟು, ಕೋಪ ಜಾಸ್ತಿನೇ ಇರುತ್ತೆ. ಇನ್ನು ಈ ರಾಶಿ ನಕ್ಷತ್ರದರೇನ ಈ ಮೇಷ ಲಗ್ನ ಅಥವಾ ಸಿಂಹ ಲಗ್ನ ಅಥವಾ ಧನುರ್ ಲಗ್ನದಲ್ಲಿ ಜನಿಸ್ಬಿಟ್ರೆ ವಿಪರೀತ ಸಿಟ್ಟು, ಕೋಪ. ಅದರಲ್ಲೂ 19ನೇ ತಾರೀಕು ಯಾರು ಹುಟ್ಟಿರ್ತೀರ ಸಿಕ್ಕಾಪಟ್ಟೆ ಮನೆಯಲ್ಲಿ ರಣರಂಗನೇ ಸೃಷ್ಟಿ ಮಾಡ್ತಾರೆ. ಪ್ರಚಂಡರು, ಸಿಕ್ಕಾಪಟ್ಟೆ ಸಿಟ್ಟು, ಕೋಪ ಭಾಳ ಇರುತ್ತೆ. ಅದರಲ್ಲೂ ಈ ವೃಶ್ಚಿಕ ಲಗ್ನದಲ್ಲಿ ಹುಟ್ಟುಬಿಟ್ಟು ಎರಡನೇ ಮನೆ ಧನುರಾಶಿಯಲ್ಲಿ ರಾಹು ಅಥವಾ ಗುರು ಇದ್ಬಿಟ್ರೆ ಸಿಕ್ಕಾಪಟ್ಟೆ ಸಿಟ್ಟು, ಕೋಪ, ವಿಪರೀತ ಮಾತಾಡ್ತಾರೆ ಅವರು. ಇನ್ನು ಧನುರ್ ಲಗ್ನದಲ್ಲಿ ಹುಟ್ಟಿ ಎರಡನೇ ಮನೆ ಮಕರ ರಾಶಿಯಲ್ಲಿ ಕುಜ ಇದ್ಬಿಟ್ರೆ ಅಂತೂ ಇನ್ನೂ ಬೆಂಕಿನೇ. ವೃಷಭ ಲಗ್ನದಲ್ಲಿ ಹುಟ್ಟಿ ಏಳನೇ ಮನೆ ವೃಶ್ಚಿಕ ರಾಶಿಯಲ್ಲಿ ಕುಜ ಇದ್ಬಿಟ್ರೆ ಫೈರ್. ಕನ್ಯಾ ಲಗ್ನದಲ್ಲಿ ಹುಟ್ಟಿ ಮೀನ ರಾಶಿಯಲ್ಲಿ ಕುಜ ಇದ್ಬಿಟ್ರೂ ಫೈರ್. ಆಮೇಲೆ ಸಿಂಹ ಲಗ್ನದಲ್ಲಿ ಹುಟ್ಟಿ ಎರಡನೇ ಮನೆ ಕನ್ಯಾ ರಾಶಿಯಲ್ಲಿ ರವಿ, ಬುಧ, ಕುಜ ಏನನ್ನ ಕೂತ್ಕೊಂಡಿದ್ರೆ ಟಚ್ ಮಾಡೋಕ್ಕಾಗಲ್ಲ ಇವ್ರನ್ನ. ಇನ್ನು ತುಲಾ ಲಗ್ನದವ್ರಿಗೂ ಅಷ್ಟೇ ಸಿಟ್ಟು, ಕೋಪ ವಿಪರೀತ ಇರುತ್ತೆ. ಇನ್ನು ಮೇಷ ಲಗ್ನದಲ್ಲೇ ಹುಟ್ಟುಬಿಟ್ಟು ಅದರಲ್ಲಿ ರವಿ ಇದ್ದು ಎರಡನೇ ಮನೆಯಲ್ಲಿ ವೃಷಭ ರಾಶಿಯಲ್ಲಿ ಶುಕ್ರ ಇದ್ರೂ ಅಷ್ಟೇ, ಇವರಿಗೆ ದುಡ್ಡು ಅಂದರೆ ಭಾಳ ಇಷ್ಟ, ದುಡ್ಡು ಖಾಲಿ ಆಗಂಗಿಲ್ಲ, ವಿಪರೀತ ಸಿಟ್ಟು, ಕೋಪ ಜಾಸ್ತಿ. ಇವ್ರನ್ನೆಲ್ಲ ಟ್ರಿಗರ್ ಮಾಡ್ಸಂಗಿಲ್ಲ. ಟ್ರಿಗರ್ ಮಾಡಿಸ್ಬಿಟ್ರೆ ಭಾಳ ಕಷ್ಟ. ಕೊಂಕಾಡೋದು, ಟ್ರಿಗರ್ ಮಾಡೋದು, ಇವ್ರು ಹಿಂದೆ ಮುಂದೆ ಆಡ್ಕೊಳೋದು, ಇವ್ರನ್ನ ರೇಗ್ಸೋದು, ಕೊಂಕು ಮಾಡೋದು ಮಾಡಿಬಿಟ್ರೆ ಮಾತಿನಿಂದ ಇವರು ನಿಷ್ಠೂರ ಮಾಡ್ಕೊಂಬಿಡ್ತಾರೆ. ಸಿಟ್ಟು, ಕೋಪ, ಹಠ ಜಾಸ್ತಿ. ಇದರಿಂದ ವೈವಾಹಿಕ ಜೀವನಕ್ಕೆ ಸ್ವಲ್ಪ ತೊಂದರೆಗಳಾಗ್ಬಿಡುತ್ತೆ. ಸಂಸಾರದ ಜೀವನದಲ್ಲಿ ಸ್ವಲ್ಪ ತೊಂದರೆಗಳು ಆಗ ಅಂತ ಲಕ್ಷಣಗಳಿರುತ್ತೆ. ಇನ್ನೂ ಹೇಳ್ತಾ ಹೋದರೆ ಲಗ್ನಗಳ ಮೇಲೆ, ರಾಶಿ ನಕ್ಷತ್ರದ ಮೇಲೆ ಹೇಳ್ತಾ ಹೋಗಬೇಕು. ಇಷ್ಟು ಸಾಕು ಅಂದ್ಕೊತೀನಿ. ನಮಸ್ಕಾರ.